ಕಣ್ಗಳು ಸರಿಯಾಗಲ್ಲ ಕಣಣ್ಣ ಇವು.
ಹೈವೇಲಿ ಇದ್ದೀರಾ, ಅದು ಮತ್ತೆ ಹೈವೇ ಎದುರುಗಡೆ ಆಪೋಸಿಟಾಗೆ ಕಾರು ಬೈಕ್ ಓಡಾಡ್ತಾ ಕಟ್ಟಿದ್ದೀರ ಕಟ್ಸ್ಗಳು. ಯಾರು ಬಂದು ಯೂಟ್ಯೂಬರು ವಿಡಿಯೋ ಮಾಡಿಲ್ವಣ?
ಇದುವರೆಗೂ ಇನ್ನೂ ಯಾರು ಬಂದು ಮಾಡಿಲ್ಲ ಸರ್.
ಯಾರು ಬಂದು ಮಾಡಿಲ್ಲ. ಅಂದರೆ ನೀವು ತುಂಬ ಹಳುಬರು ಅಂತ ಕೇಳ್ಪಟ್ಟೆ.
ಹೌದು, ಜಾತ್ರೆಗಳಲ್ಲೆಲ್ಲ ಮಾಡಿದ್ದಾರೆ, ಹೋರಿಗಳಿದ್ದು ಅವ್ರು ಮಾಡಿದ್ದಾರೆ.
ಆಮೇಲೆ ದನಕ್ಕೆ ಹಾಂ
ಇವು ಹಸುಗಳು ಮನೆ ಹತ್ರ ಬಂದು ಈಗ ಫಸ್ಟ್ ಮಾಡ್ತಾರೆ.
ಅಣ್ಣ, ಹೋರಿಗಳು ಎಷ್ಟು ಕೊಟ್ರಿ?
ಹೋರಿಗಳು ನಾ ಮೂರುವರೆ ಲಕ್ಷ ಕೊಟ್ಟು.
ಮೂರುವರೆ ಲಕ್ಷಕ್ಕೆ.
ಹ್ಞೂ,
ಅಣ್ಣ, ನೀವು ಹೆಂಗೆ ಗೊತ್ತಾಗುತ್ತೆ ಇದೇ ಸೆಲೆಕ್ಷನ್ಗೆ ಆಗುತ್ತೆ, ಇದೇ ಉತ್ತಪ್ಪನ ಜಾತಿ ಕೂಡ ಇದೇ ಸ್ಪೀಡಾಗೈತೆ, ನಿಮ್ಗೆ ಹೆಂಗೆ ಮೈಂಡ್ ಸೆಟ್ ಹೆಂಗೆ ಗೊತ್ತಾಗುತ್ತೆ?
ಅದು ಮೇನು ಒಂದೇ ಕೂಟ ಇರಬೇಕು, ಒಂದೇ ಜಾತಿ, ಒಂದೇ ಗ್ರೌತ್ ಇರಬೇಕು, ಕಾಲು ಕಂಬೆಲ್ಲ ಚೆನ್ನಾಗಿರ್ಬೇಕು, ನಡಿಗೆ ಚೆನ್ನಾಗಿರ್ಬೇಕು. ಅದರಿಂದ ನಾವು ತಿರ್ಗಾ ಸುಳಿಗಳು ಯಾವುವು ಇರಬಾರ್ದು.
ಸುಳಿಗಳು ಯಾವ ಇಲ್ಲ ಅಣ್ಣ.
ಸುಳಿಗಳು ಒಳ್ಳೆ ಸುಳಿ ಇರಬೇಕು, ರಾಜ ಸುಳಿಗಳು.
ಯಾವ್ಯಾವ ಸುಳಿ ನೋಡಿ ನೀವು ದನ ತರ್ತೀರ ಅಣ್ಣ? ಒಂಚೂರು ಪರಿಚಯ ಮಾಡಿಕೊಡಿ.
ಸಾ ಮಾಮೂಲಿ ಇದು ಬನ್ನಿ ಹೇಳ್ಕೊಡ್ತೀನಿ ನೋಡಿ. ಇಲ್ಲ ಆಯ್ತಲ್ಲ,
ಹೇಳೋಣ ಈಗ.
ಫ್ರಂಟ್ ಬರೋ
ಬನ್ನಿ. ಈ ಸುಳಿ ರಾಜ ಸುಳಿ.
ರಾಜ ಸುಳಿ.
ಈ ಸುಳಿ ಏನಾಗುತ್ತೆ, ಇಲ್ಲಿ ಕಣ್ಣಿಂದ ಕೆಳಗಿತ್ತು ಅಂದರೆ ಮುಕ್ಕಣ್ ಸುಳಿ ಅಂತೀವಿ.
ಹಾಂ, ಮುಖನ್ ಸುಳಿ.
ಹಾಂ, ಮುಕ್ಕಣ್ ಸುಳಿ ಇರ್ಬಾರ್ದು, ಈ ಸುಳಿ ಇರಬೇಕು.
ಹಾಂ
ಇದಿದ್ರೆ ಓಕೆ.
ಅಣ್ಣ, ಇದನ್ನೇ ಏನಕ್ಕೆ ರಾಜ ಸುಳಿ ಅಂತ ಕರೀ ತಾಯಿ ಸುಳಿ ಅಂತ ಕರೀತಾರಲ್ಲ?
ತಾಯಿ ಸುಳಿ ಇದು ಒಳ್ಳೆ ಸುಳಿ.
ಹಾಂ,
ಇಲ್ಲಿ ಅದು ಬಿಟ್ಟು ಇಲ್ಲಿ ಹುಟ್ಟಿದ್ರೆ ಇಲ್ಲಿ ಈಗ ಕಣ್ಣಿಂದ ಕೆಳಗಡೆ ಬಂದರೆ ಮುಕ್ಕಣ್ ಸುಳಿ ಅಂತಾರೆ ಹಿರೀಕರು.
ಮುಖನ್ ಸುಳಿ.
ನಮ್ಗೆ ಹೇಳ್ಕೊಟ್ಟಿರೋ ಪ್ರಕಾರ ಹಿರೀಕರು ಮುಕ್ಕಣ್ ಸುಳಿ ಅಂತಾರೆ.
ಹ್ಞೂ
ನೋಡಿ, ಈ ಭಾಗದಲ್ಲಿ ಬಂದರೆ ಗುಂಡಿಗೆ ಸುಳಿ.
ಹ್ಞೂ
ಗುಂಡಿಗೆ ಸುಳಿ ಎರಡು ಭಾಗದಲ್ಲಿ ಇರಬೇಕು, ಎರಡು ಭಾಗದಲ್ಲಿ ಇರಬೇಕು, ಒಕ್ಕಡೆಗಿರಬಾರ್ದು.
ಎರಡು ಭಾಗದಲ್ಲಿ. ಹಾಂ,
ತಿರ್ಗಾ ಇದು ರಾಜ ಸುಳಿ.
ಇದು ರಾಜ ಸುಳಿ.
ಹ್ಞೂ, ಇದು ಹಾಂ ಹಿಂದೆ ಕೆಲವು ಕೆಲವರು ಇದು ನಾಲ್ಕು ಬೆಟ್ಟಿರ್ತೀಯಲ್ಲ, ನಾಲ್ಕು ಬೆಟ್ಟು ಐದು ಬೆಟ್ಟಿಂದ ಈಚೆಗೆ ಇದ್ದರೆ ತಗೊಳ್ಳಲ್ಲ.
ಇದು ಇದು ಒಂದಕ್ಕೆ ಸೇರುತ್ತೆ. ಹಾಂ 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 ಆಗಲ್ಲ.
ಹ್ಞೂ, ನಮ್ಮ ಹಿರೀಕರಿಂದ ನಮ್ಗೆ ಹೇಳ್ಕೊಟ್ಟಿರುವಂಥ ವಿದ್ಯೆ ಇದು. ನೋಡು, ಏನೋ ಒಳಗಡೆ ಇದ್ದರೆ ಇದಕ್ಕೆ ಪಾತಾಳ ಸುಳಿ ಅಂತೀವಿ. ಪಾತಾಳ
ಹುಡುಗನಿಗೆ ಏನು ಬರೀ ಓದು ಬರೀ ಅಂತಲೇ ಹೇಳ್ಕೊಡ್ತೀರಾ ಅಥವಾ ದನಿನ ಸವಾಸನ ಮಾಡೋ ಮುಂದಕ್ಕೆ?
ಇಲ್ಲ ಇಲ್ಲ ಓದು ಬರೀತಾನೆ.
ಹಾಂ,
ಟೈಮ್ ಏನಾದ್ರು ಇದ್ದರೆ ಹೊರಗಡೆ ಎಲ್ಲ ಇದು ಮಾಡಲ್ಲ, ದನಗಳನ್ನ ನೋಡ್ಕೊತಾನೆ ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಇವಾಗ ಸುಮಾರು ಜನ ಅಪ್ಪ ಅಮ್ಮ ಏನು ಹೇಳ್ತಾರೆ, ಇಲ್ಲ ಅಪ್ಪ ದನಿನ ಸವಾಸ ಬೇಡ, ನೀನು ಡಾಕ್ಟ್ರ್ ಆಗು, ಇಂಜಿನಿಯರ್ ಆಗು, ಒಳ್ಳೆಯ ಪೋಸ್ಟಿಗೆ ಹೋಗು ಅಂತ ಹೇಳಿ. ನೀವೇನೇ ಇಷ್ಟಪಡ್ತೀರ ಅಣ್ಣ?
ನಾವೇನು ಆ ಥರ ಪ್ರೆಷರ್ ಏನು ಮಾಡಲ್ಲ ಸರ್. ಅವನು ಟೈಮ್ ಇದ್ದಾಗ ಬಂದು ದನ ಕರುಗಳನ್ನ ನೋಡ್ಕೊತಾನೆ.
ಒತ್ತಾಯ ಏನಿಲ್ಲ, ನೀನು ಓದಲೇಬೇಕು, ನೀನು ಬರೀಲೇಬೇಕು ಅಂತ.
ಓದ್ತಾ ಇದ್ದಾನೆ. ಓದ ಓದಲೇಬೇಕು ಬರೀಲೇಬೇಕು ಅಂದ್ರೆ ಅದು ಇದಾಗೋದಿದೆ. ಅವ್ನು ಓದ್ತಾ ಇದ್ದಾನೆ, ದನನೂ ನೋಡ್ಕೊತಾನೆ ನಾವು ಇಲ್ದಿರೋ ಟೈಮಲ್ಲಿ.
ಹಾಂ, ದನ. ಹೌದಾ ಅಣ್ಣ?
ಹೌದು.
ಅಣ್ಣ, ನೀವು ಕೈ ತಿಂಡಿ ಏನೇನು ಕೊಡ್ತೀರಾ?
ಕೈ ತಿಂಡಿ ಇವಕ್ಕೆ ಎಲೆ ಬೂಸ, ರವೆ ಬೂಸ, ಹಿಂಡಿ, ಮುಸ್ಕಿನ ಜೋಳದ ನುಚ್ಚು, ಹಾಲು ಹಾಕ್ತಾಯಿದ್ದೀವಿ.
ಇಷ್ಟು ಕೇಳ್ತಾ ಇದ್ದೀವಿ.
ಅಣ್ಣ, ನೀವು ಕೋಡು ಪಾಡು ಮಾಡಿಸ್ಬೇಕಾದ್ರೆ ಯಾರ ಹತ್ರ ಮಾಡಿಸ್ತೀರ ಅಣ್ಣ?
ಕೋಡೇನು ನಮಗೆಲ್ಲ ಈಗ ಸುಮಾರು ಜನ ಮಾಡ್ತಾರೆ. ಈಗ ಬಂಗಿಯವ್ರು ಮಾಡ್ತಾರೆ,
ಇವಾಗ ಎಲ್ಲಿ ಫಾರ್ಮಲ್ಲಿ ಯಾರು?
ಬಂಗಿ ಬಂಗಿಯವ್ರು ಮಾಡಿದ್ದಾರೆ. ಹ್ಞೂ
ಹೌದಾ ಅಣ್ಣ? ಅವರು ಯಾವ ಥರ ಕೋಡು ಪ್ಯಾಚ್ ಹಾಕ್ತಾರೆ, ಯಾವ ಯಾವ ಥರ ಯಾವ ರೀತಿ ಅವರೆಲ್ಲ ಏನು ಮಾಡ್ಸಲ್ಲ
ಚೆನ್ನಾಗಿ ನೀಟಾಗಿ ಮಾಡ್ತಾರೆ. ಅವರೇ ಬಂಗಿ ಸಿದ್ದಣ್ಣ ಅಂದ್ಬಿಟ್ಟು ಮಳವಳ್ಳಿ ಹತ್ರ ಅವರೇ ಮಾಡ್ತಾರೆ.
ಅಣ್ಣ? ನಿಮ್ಮೂರಲ್ಲಿ ಡಾಕ್ಟ್ರಿಗೆ ಏನು ಕೊರತೆ ಏನಿಲ್ವಾ?
ಸರ್ ಡಾಕ್ಟ್ರಿಗೆ ಕೊರತೆ ಇಲ್ಲ.
ಡಾಕ್ಟ್ರು ಡಾಕ್ಟ್ರು ಇವಾಗ ದನ ಹುಷಾರಿರಲ್ಲ ಅಣ್ಣ ಬನ್ನಿ ಅಂತ ಫೋನ್ ಮಾಡಿದ್ರೆ ಇಲ್ಲಪ್ಪ ನಾಳೆ ಬರ್ತೀನಿ
ಹಾಂ ಬರ್ತಾರೆ ಬರ್ತಾರೆ. ಇಲ್ಲ ಇಲ್ಲ, ಆ ಥರ ಏನು ಕೊರತೆನಿಲ್ಲ, ಬಂದು ನೋಡ್ತಾರೆ.
ಬಂದು ನೋಡ್ತಾರೆ.
ಹ್ಞೂ ಏನು ಫೀಸ ಮೆಡಿಸನ್ ಏನಿರುತ್ತೆ ಡೈರಿ ವೆಟರ್ನರಿ ಕಡೆಯಿಂದ ಹೋದರೆ ಇದಾಗುತ್ತೆ, ಹೊರ್ಗಡೆಯಿಂದ ಏನಂತಂದರೆ ಅವ್ರು ಫೀಸ್ ತಗೊಳ್ತಾರೆ.
ಅಣ್ಣ ಏನು ಫೀಸ್ ಮಾಡ್ತಾರೆ? ಹಾಂ ಹೌದಾ ಅಣ್ಣ?
ಹ್ಞೂ double one three five six seven eight one.
Nine six double one three five six seven eight one. ಅಣ್ಣ, ಇನ್ನೊಂದು ಉದ್ದೇಶ ಏನಪ್ಪ ಅಂದರೆ, ಇವಾಗ ಎಲ್ಲೇ ಹೋದರೂ ಗೌರ್ಮೆಂಟ್ ಜಾಬ್ ಆಗಿರ್ಬೋದು, ಪ್ರೈವೇಟ್ ಜಾಬ್ ಆಗಿರ್ಬೋದು, ಫುಲ್ಲು ಆಲ್ಮೋಸ್ಟ್ ಎಲ್ಲ ಫಾರಮ್ ಎಲ್ಲ ಫಿಲಪ್ ಆಯ್ತವೆ.
ಹೇಳಿ. ಹೌದು.
ನಮ್ಮ ಫಾರ್ಮರ್ ಡಿಪಾರ್ಟ್ಮೆಂಟಿಗೆ ಬಂದರೆ ಏನು ಕಣ ಲೋಯೆಸ್ಟ್ ಇರ್ತವೆ, ರೆಡ್ ಸಿಗ್ನಲ್ಲು ಎಲ್ಲ ಗ್ರೀನ್ ಸಿಗ್ನಲ್ ಇರ್ತದೆ.
ಏನು ಹೇಳಿ?
ಏನಕ್ಕೆ ಮಾಡಲ್ಲ ಅಂತ.
ರೈತರ ಕೆಲಸ ಮಾಡಬೇಕು ಸರ್. ರೈತರ ಕೆಲಸ ಮಾಡ್ದೇ ಇದೇ ಒಂದಲ್ಲ ಒಂದು ದಿವಸ, ಇದೇ ಒಂದಲ್ಲ ಒಂದು ದಿವಸ ರೈತರಿಗೆ ಬೆಲೆ ಸಿಗೋದು.
ಹಾಂ
ರೈತರು ಬೆಳೀದಿದ್ರೆ ಏನು ತಿಂತಾರೆ? ಮಣ್ಣು ತಿನ್ನೋಕ್ಕಾಗುತ್ತಾ? ಅನ್ನನೇ ತಿನ್ನೋದು ತಾನೆ.
ಹೌದು.
ಆ ಥರ ರೈತರು ಬೆಳೆದ ಬೆಳೆನೇ ತಿನ್ನಲೇಬೇಕು. ಆದ್ರೆ ನಾವು ರೈತರಾಗಿದ್ರು ರೈತರ ಮಕ್ಕಳು ಏನು ಮಾಡ್ಬೇಕು ಅಂದರೆ ಕೆಲಸದವ್ರು ಕೊಡಬೇಕು ಅಂತಾರೆ. ಅವರು ಎಲ್ಲಿ ಸಂಪಾದನೆ ಮಾಡೋದು? ರೈತರು ಕೊಟ್ಟಿದ್ರಿಂದಲೇ ಅವ್ರು ಸಂಪಾದನೆ ಮಾಡೋದು. ಸರ್ಕಾರ ನಿಂತರೆ ರೈತರ ಮೇಲೆ.
ಇವಾಗ ಎಲ್ಲೇ ಹೋದರೂ ಒಂದು ಹುಡುಗನ ಕರ್ಕೊಂಡು ಹುಡುಗಿ ಮನೆಗೆ ಹೋದಾಗ ಇಲ್ಲಪ್ಪ ನಾವು ಬೆಂಗಳೂರಲ್ಲೇ ಇರಬೇಕು, ನಾವು ವಿಲೇಜಲ್ಲಿ ಕೊಡೋಲ್ಲ, ನೀವೇನು ಹೇಳ್ತೀರ ಅದಕ್ಕೆ?
ಸರ್ ಕೆಲವ್ರು ಮಾತ್ರ ಆ ಥರ ಅನ್ನೋದು. ರೈತ್ರಿಗೆ ಯಾರು ಹೆಣ್ಣು ಕೊಡಲ್ಲ ಅನ್ನೋದು ತಪ್ಪು ಅದು. ರೈತರು ಏನಿಲ್ಲ ಎಲ್ಲ ಕೆಟ್ಟವರಾಗಿರಲ್ಲ, ಎಲ್ಲ ಒಳ್ಳೆಯವ್ರು. ಅದು ಕೆಲಸದಲ್ಲಿರೋನು ಏನು ಒಳ್ಳೆಯವರಾಗಿರಲ್ಲ. ಅದೇ ಅವ್ರವ್ರು ಇದು ನೋಡ್ಕೊಂಡು ಲೆವೆಲ್ ನೋಡ್ಕೊಂಡು ಮಾಡ್ಬೇಕಷ್ಟೆ.
ಇವಾಗ ಅವ್ರು ಹೇಳ್ಬೋದು ಅಷ್ಟೇ. ಇವಾಗ ಓರಿ ನೋಡ್ಕೋಕ್ಕಿಂತ ಹೆಚ್ಚಾಗಿ ಅವ್ರು ನೋಡ್ಕೋತಾರೆ. ಇವಾಗ ಲಕ್ಷ ಲಕ್ಷಾಂತರ ರೂಪಾಯಿ ಕೊಟ್ಟು ಮೆರವಣಿಗೆ ಮಾಡ್ತಾರೆ, ಓರಿ ತರ್ತಾರೆ.
ಹೌದು ಹೌದು.
ಒಂದು ಕೇವಲ ಒಂದು ವಾರಕ್ಕೆ ಒಂದು ಮೂರು ಸಾವಿರ ನಾಲ್ಕು ಸಾವಿರ ಖರ್ಚು ಮಾಡೋಕ್ಕಾಗಲ್ಲ ಹೆಣ್ಮಗುಗೆ.
ಇವಕ್ಕೂ ಮಾಡುವಂಥ ಖರ್ಚಲ್ಲಿ ಒಂದು ಸಂಸಾರ ನಿಭಾಯಿಸ್ಬೋದು ನಾವು.
ಹೌದು.
ಆ ಥರ ಖರ್ಚು ಮಾಡ್ತೀವಿ. ಇವಕ್ಕೇನು ಮಾಡ್ತೀವಿ, ನಮ್ಮ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊತೀವಿ. ಅದು ಪ್ರೀತಿ, ನಮ್ಮ ಪ್ರೀತಿ ಅದು.
ಒಂದು ಟೈಮ್ ಊಟ ಕಮ್ಮಿ ಅಂದರೂ ಮಗುಗೆ ದನಿಗೆ ಮಾತ್ರ ಯಾವುದೇ ಕಾರಣ ಸಿಗ್ಸಲ್ಲ.
ಹಾಂ ದನಗಳು ಮಾತ್ರ ಹಸಿಸಲ್ಲ, ತಿಂಡಿ ಇಲ್ಲದೆ ಇದ್ರೆ ತಿಂಡಿ ತಪ್ಪಿಸಲ್ಲ ಇವಕ್ಕೆ.
ಪಾಪ ನಿನ್ನ ಹೆಸ್ರೇನಪ್ಪ?
ತರುಣ್ ಸಿ ಗೌಡ.
ತರುಣ್ ಸಿ ಗೌಡ. ಮತ್ತೆ ಏನು ದೋಸೆ?
ದೋಸೆ.
ಯಾರ ಮೇಲೆ ಆಸೆ?
ಯಾರು ದನಿನ ಮೇಲೆ ಆಸೆ.
ದನಿನ ಮೇಲೆ ಆಸೆ, ಹುಡುಗಿ ಮೇಲೆ ಆಸೆ ಇಲ್ಲ. ಯು ಎಸ್ ಎಲ್ಲ ಬೇಡ ಅಂತ್ಯಾ? ಹುಡುಗಿ ಸಹವಾಸ ಬೇಡ, ಒಂಥರ ಕಲ್ಲು ಕುಲ್ಪಿ ಐಸಿ ಕಡ್ಡಿ ಇದ್ದಂಗೆ, ಯಾವಾಗ ಬಿದ್ದೋಯ್ತಾರೆ ಯಾವಾಗ ಹಿಡ್ಕೋತಾರೆ ಅಂತ ಗೊತ್ತಾಗಲ್ಲ. ಮತ್ತೆ ಏನು ಸಮಾಚಾರ? ನಾಳೆ ಸ್ಕೂಲ್ಗೆ ಹೋಗ್ಬೇಕಾ ಇಲ್ವಾ?
ಏನು ಹೋಗ್ಬೇಕು.
ಹೋಗ್ಬೇಕು. ಎಷ್ಟನೇ ಕ್ಲಾಸು?
ಆರು.
ಆರನೇ ಕ್ಲಾಸು. ಇವಾಗ ನೀನು ಸ್ಕೂಲಲ್ಲಿ ಪಾಠ ಮಾಡೋದಕ್ಕೂ ಮತ್ತು ಇಲ್ಲಿ ಪಾಠ ಕಲಿಯೋದಕ್ಕೂ ನಿಮ್ಗೆ ನಿನಗೇನು ಅನಿಸುತ್ತೆ? ಮೈಂಡ್ ಸೆಟ್ ಹೆಂಗೆ?
ಹಂಗಂದ್ರೆ ಈಗ ಓದೋಕ್ಕೂ ಓದಬೇಕು, ಸ್ಕೂ ಸ್ಕೂಲ್ಗೆ ಹೋಗೋಕ್ಕೂ ಹೋಗ್ಬೇಕು. ರಜಾ ಇದ್ದಾಗ ಜಾತ್ರೆಗೆ ಹೋಗ್ಬೇಕು, ರಜಾ ಇಲ್ದಿದ್ದಾಗ ಓದಬೇಕು.
ಹೌದು, ಇದು ನೂರಕ್ಕೆ ನೂರು ಸತ್ಯ. ಯಾಕೆಂದರೆ ದನಿನ ಸಹವಾಸನೂ ಜಾಸ್ತಿ ಮಾಡಬಾರ್ದು. ಓದ್ಕೊಂಡಿದ್ರೆ ಲಾಸ್ಟಿಗೆ ಸೂಸೈಡು ಏನೋ ಮಾಡ್ಕೋಬೇಕಾಗ್ತದೆ. ದನಿನ ಸಹವಾಸ ಮಾಡಿದ್ರೆ ಇಲ್ಲ ಅದೇನಾದ್ರು ಫೇಲ್ಯೂರ್ ಆದರೆ ಇದು ಕೈ ಹಿಡಿತದೆ. ಕರೆಕ್ಟ್ ಅಲ್ವಣ್ಣ?
ಹೌದು.
ಮತ್ತೆ ಇನ್ನೇನು ಸಮಾಚಾರ?
ಇನ್ನೇನು ಇಲ್ಲ, ನೀವೇ ಹೇಳ್ಬೇಕು ಎಲ್ಲ.
ನಾವು ಇನ್ನೇನು ಬಂದಿದ್ದೀವಿ, ಏನು ಭಾನುವಾರ ಏನು ಮಾಡ್ಸಿಲ್ವ ಅಡುಗೆ?
ಅಡುಗೆ ಮಾಡ್ಸೋದ ಬನ್ನಿ.
ಯಾವಾಗ?
ನೀವು ಮುಂಚಿತವಾಗಿ ಹೇಳಿದ್ರೆ ಮುಂಚಿತವಾಗಿ ಮಾಡಿಸ್ಬೋದು ನಾವು.
ನಾನು ಚೇತುವಣಿಗೆ ಮೊನ್ನೆನೇ ಹೇಳಿದ್ನಪ್ಪ ಬರ್ತೀನಿ ಅಂತ.
ಬನ್ನಿ ಊಟ ಮಾಡಿ, ಬನ್ನಿ ಊಟ ಮಾಡುವಂತ
ಬನ್ನಿ ಈಗಲೂ ಊಟ ಮಾಡೋರಿ.
ಏನು ಮಾಡಿದ್ದೀರಾ?
ರೆಡಿ ಐತೆ.
ಚಿತ್ರಾನ್ನ ಐತೆ.
ಏ ನಾವು ಭಾನುವಾರದ್ದು ಬಾಡೂಟ ಮಾಡ್ಸೋದು
ಬನ್ನಿ ಮಟನ್
ಬನ್ನಿ
ಏನು ಮಾಡ್ಸೋದು?
ಮಾಡ್ಸೋಣ.
ಆಯಿತು, ಮಟನ್ನೇ ತಂದು ಮಾಡ್ಸೋದಾಯ್ತು.
ಮಟನ್ನೇ ತಂದು ಮಾಡ್ಸೋದ? ಇಷ್ಟಂದ್ರೆ ಸಾಕು ನನಗೆ. ಆರೋಗ್ಯ ಆಯಸ್ಸು ದೇವರು ಚೆನ್ನಾಗಿ ಕೊಡಲಿ. ಮತ್ತು ನೀನೊಬ್ಬ ಯೂತ್ ಆಗಿ ನಿನ್ನ ಥರ ಚಿಕ್ಕ ಹುಡುಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀಯಾ?
ಓದ್
ನಂತರ ಚಿಕ್ಕ ಹುಡುಗರಿಗೆ
ಹಾಂ
ಈಗ ಹಳ್ಳಿಕಾರ ಅಂತ ಹಸು ಸಾಕಬೇಕು, ಸಾಕಿ ಒಳ್ಳೆ ಹೆಸರು ತರಬೇಕು. ಹೆಸರು ತಂದಮೇಲೆ ಓದಕ್ಕೂ ಓದಿ ಹೆಸ್ರು ಓದೋದ್ನು ಹೆಸರು ತಂದು ಮಾಡಿದ್ರೆ ಜೀವನ, ಇಲ್ದವ್ರ ಜೀವನ ನಡೆಯೋಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಆಮೇಲೆ
ಸಿಟಿ ಮಕ್ಳಿಗಿಂತ ನಾವೇ ಮೇಲು. ಸಿಟಿಯವರಾದರೆ ಸಿಟಿಲೇ ಓದ್ಕೊಂಡು ರ ದನ ಸಾಕಲ್ಲ, ನಾವು ದನನೂ ಸಾಕಿ ಓದಕ್ಕೂ ಓದಬೇಕು. ಸಿಟಿಯವ್ರು ಬಂದಮೇಲೆ ನಮ್ಗಿಂತ ನೂರು ಪಟ್ಟು ಹಿಂದೆ ಇರಲಿ ಮುಂದೆ ಇರಲಿ ಅವರು, ನಾವು ಇನ್ನೂರು ಪಟ್ಟು ಹೋಗ್ಬೇಕು ಮುಂದಕ್ಕೆ ಅವ್ರಕ್ಕಿಂತ.
ಶಬಾಷ್. ಹಾಂ ಅಣ್ಣ, ನೆಕ್ಸ್ಟ್ ಇವಾಗ ಎಲ್ಲಿ ಹೋಯ್ತಾವಣ್ಣ ಅಟ್ ಪ್ರೆಸೆಂಟು?
ಸರ್, ಈಗ ಇದು ನಮ್ಮದು ಮಂಡ್ಯದಿಂದ ಒಂದು ಮೂರು ಕಿಲೋಮೀಟರ್ ಸಾತ್ನೂರು ಬೆಟ್ಟ. ಸಾತ್ನೂರು ಬೆಟ್ಟಕ್ಕೆ ಮೂರನೇ ತಾರೀಕಿಂದ ಶುರು ಆಗ್ತೈತೆ. ಆ ಜಾತ್ರೆಗೆ ಹೋಗ್ತೇವೆ ಸರ್.
ಜಾತ್ರೆಗೆ ಅಣ್ಣ, ಅಲ್ಲಿ ಜಾತ್ರೆ ವಿಶೇಷತೆ ಹೆಂಗೆ?
ಹೌದು.
ನೀರಿನ ವ್ಯವಸ್ಥೆ ಆಗಿರ್ಬೋದು, ಡಾಕ್ಟ್ರು ವ್ಯವಸ್ಥೆ ಆಗಿರ್ಬೋದು, ಹೆಂಗೆ
ಅದು ಈಗ ದನಗಳ ಜಾತ್ರೆಯಿಂದ ನಾಲ್ಕು ಐದು ವರ್ಷದಿಂದ ಮಾಡ್ತಾ ಇದ್ದಾರೆ. ಅದ್ದೂರಿಯಾಗಿ ಮಾಡ್ತಾರೆ. ಊಟ ತಿಂಡಿ ಏನೇ ಆಗ್ಬೋದು, ಒಳ್ಳೆ ಜಾಗ ಐತೆ, ಒಳ್ಳೆ ಬೆಟ್ಟದ ತಪ್ಪಲು, ಸ್ವಾಮಿ ಆದಿಚುಂಚನಗಿರಿ ಸ್ವಾಮಿಗಳದ್ದು ಇದೈತೆ. ಎಲ್ಲ ಟ್ರಸ್ಟು ಗಿಸ್ಟ್ ಎಲ್ಲ ಚೆನ್ನಾಗೈತೆ, ಚೆನ್ನಾಗಿ ಪ್ರೈಸಸ್ಸು ಮಾಡ್ತಾರೆ, ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಅಣ್ಣ? ಅಲ್ಲಿ ಯಾವ ಟೈಪ್ ದನ ಬರ್ತವೆ? ಮೂರು ಲಕ್ಷ, ಆರು ಲಕ್ಷ, ಎಂಟು ಲಕ್ಷ ಅಲ್ಲಿ ತನಕನೂ ಬರ್ತಾವ?
ಹಾಂ, ಒಳ್ಳೆ ದೊಡ್ಡ ಬೆಲೆಯವು ಬರ್ತವೆ ಸರ್.
ದೊಡ್ಡ ಬೆಳೆ ಅಣ್ಣ.
ಹೌದು, ಸಣ್ಣ ಪುಟ್ಟ ರೈತರು ಬರ್ತವೆ, ದೊಡ್ಡ ಬೆಲೆಯವು ಬರ್ತವೆ, ಎಲ್ಲ ಬೆಲೆಯವು ಬರ್ತವೆ.
ಸಣ್ಣ ಸಣ್ಣ ಪುಟ್ಟ ರೈತರವು
ಸೆಲೆಕ್ಷನ್ ದನಗಳು ಬರ್ತವೆ. ಒಳ್ಳೆ ಉತ್ತಮ ರಸಗಳಿಗೆ ಉತ್ತಮವಾಗಿ ಸೆಲೆಕ್ಷನ್ ಮಾಡ್ತಾ ಇದ್ದಾರೆ.
ಮತ್ತು ಯಾವ್ಯಾವ ಥರ ಪ್ರೈಸ್ ಇದ್ದಾವಣ್ಣ ಪ್ರೈಸು?
ಪ್ರೈಸಸ್ ಇಟ್ಟಿದ್ದಾರೆ. ಫಸ್ಟು ಸೆಕೆಂಡು ಥರ್ಡ್ ಪ್ರೈಸು ಅಂತ ಎಲ್ಲ ತರ್ಟಿಗೂ ಅಲ್ಲಾಗದೇ ಇರೋಕೆ ಎರಡಲ್ಲೋಕೆ ಮೂರು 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 ಪ್ರೈಸು, ನಾಲ್ಕಲ್ಲೋಕೆ ಮೂರು ಪ್ರೈಸು, ಆರಲ್ಲೋಕೆ ಮೂರು ಪ್ರೈಸು, ಕಡೆಯಕ್ಕೆ ಮೂರು ಪ್ರೈಸು, ಈ ಥರ ಪ್ರೈಸಸ್ ಮಾಡಿ ಫಸ್ಟು ಸೆಕೆಂಡು ತರ್ಡ್ ಅದು ಮಾಡಿ ಮೂರು ಮೂರು ಪ್ರೈಸ್ ಕೊಡ್ತಾ ಇದ್ದಾರೆ.
ಅಣ್ಣ, ಇವಾಗ ನನಗೊಂದು ಸಣ್ಣ ಪುಟ್ಟ ಡೌಟ್ ಏನಂದರೆ, ಇವಾಗ ಸೆಲೆಕ್ಷನ್ ಮಾಡ್ತಾರೆ, ಇವಾಗ ಕಾಲಂಕವು ಮತ್ತು ಪಾತಾಳ ಸುಳಿ, ಕೀಲು ಸುಳಿ ಎಲ್ಲ ಇರ್ತವೆ, ಅವನು ಎಲ್ಲ ಸೆಲೆಕ್ಷನ್ ಮಾಡ್ತಾರಾ ಅಥವಾ ಅವು?
ಹೇಳಿ. ಹೌದು, ಅವೆಲ್ಲ ಡಾ ಅವೆಲ್ಲ ಡಾಕ್ಟ್ರು ಬರ್ತಾರೆ.
ಹಾಂ,
ಡಾಕ್ಟ್ರು ಕೂಟ ಪೇರು ಮತ್ತು ಅವ್ರ ನಡಿಗೆ ಅವೆಲ್ಲ ನೋಡಿ, ಬಣ್ಣ ಬಾಬರ್ ನೋಡಿ ಸೆಲೆಕ್ಷನ್ ಮಾಡಿಕೊಡ್ತಾರೆ.
ಇವಾಗ ನೀವು ನಮಗೆ ಆತ್ಮೀಯ ಡಾಕ್ಟ್ರು ಅಣ್ಣ, ಒಂದು ಐನೂರು ಕೊಡ್ತೀನಿ ಅಂತ ಆದರೂ ಗೋಲ್ಮಾಲ್ ಮಾಡ್ಕೊಬೋದಾ?
ಹೌದು, ಆ ಥರ ಏನು ಮಾಡೋಕ್ಕಾಗಲ್ಲ, ಯಾರೂ ಮಾಡಲ್ಲ ಆ ಥರ.
ಇವಾಗ ಸುಮಾರು ಜಾತ್ರೆಗಳೆಲ್ಲ ಅವೆಲ್ಲ ಆಯ್ತವೆ. ಪ್ರೈಸು ನಾನು ನೋಡಿದ ಮಟ್ಟಿಗೆ ಇವಾಗ ಇದು ಈ ಮಾತೇನಪ್ಪ ಅಂದರೆ, ಆಪೋಸಿಟ್ ಆಗಿರೋಕೆ ತಿಳ್ಕೊಳ್ಳಿ, ಏನಾದ್ರು ತಿಳ್ಕೊಳ್ಳಿ, ಡೌಟ್ ಇರೋ ನನ್ನ ನನ್ನ ನಂಬರ್ಗೆ ಫೋನ್ ಮಾಡಿ. ಸುಮಾರು ಜಾತ್ರೆ ಎಲ್ಲ ಗೋಲ್ಮಾಲ್ ಮಾಡಿ ಎಲ್ಲ ವರ್ಷ ವರ್ಷನೂ ಪ್ರತಿ ವರ್ಷವೂ ಅವರೇ ಹೊಡಿತಾರೆ. ಯಾಕಂದರೆ ಸಣ್ಣ ಪುಟ್ಟ ರೈತರಿಗೆ ಅವಕಾಶ ಮಾಡಿಕೊಡಲ್ಲ.
ಹೌದು
ಯಾಕಂದರೆ ಸಣ್ಣ ಪುಟ್ಟ ರೈತರಿಂದನೇ ದೊಡ್ಡವ್ರು ಬೆಳೆಯೋಕ್ಕೆ ಕಾರಣ. ಯಾಕಂದ್ರೆ ನಿಮ್ಮಂಥರಿಂದ ನಮ್ಮಂಥ ಯೂಟ್ಯೂಬರು ಬೆಳೆಯೋಕ್ಕೆ ಮತ್ತು ದೊಡ್ಡವ್ರು ಬೆಳೆಯೋಕ್ಕೆ ಕಾರಣ.
ಹೌದು,
ನಿಮ್ಮ ಹತ್ರ ದನ ಇರೋವರೆಗೆ ತಾನೇ ಬಂದಿತ್ತು. ಎಮ್ಮೆ ಮತ್ತು ಆಡುಕುರಿ ಇದ್ರೆ ಯಾರು ಬಂದು ವಿಡಿಯೋ ಮಾಡ್ತಾರಾ?
ಇಲ್ಲ ಇಲ್ಲ,
ಮಾಡ್ತಾರೆ, ಎಲ್ಲೋ ಲೇರು. ಇವಾಗ ಟ್ರೆಂಡಿಂಗ್ ಇರೋದು ಏನಪ್ಪ? ನಾಟಿ ದನ. ನಾಟಿ ದನಕ್ಕೆ ಏನಪ್ಪ ಇನ್ನೊಂದು ಹೆಸರು ಅಂದರೆ ಹಳ್ಳಿಕಾರು.
ಹೌದು,
ಇವಾಗ ಹಳ್ಳಿಕಾರು ಎಂಥ ಸಣ್ಣ ಪುಟ್ಟ ರೈತರು ಕೂಡ, ಸಣ್ಣ ಪುಟ್ಟ ರೈತರು ಮಕ್ಕಳು ಕೂಡ ಕಟ್ತವ್ರೆ. ಇವಾಗ ನಿಮ್ಮ ಮಗನೇ ಚಿರು ಅಂತ ಇರ್ಬೋದು, ಅವರೇ ಎಷ್ಟು ಒಳ್ಳೊಳ್ಳೆ ಮಾತು ಮತ್ತು ಒಳ್ಳೊಳ್ಳೆ ಇದು ಮಾಡ್ತಾರೆ ಮಾತಾಡೋರು.
ತರುಣ್. ಹೌದು
ಅವ್ರಿಗೆ ಇವಾಗೇ ಇಷ್ಟು, ಇನ್ನೇನಾದ್ರು ನಮ್ಮ ಏಜ್ ಇಪ್ಪತ್ತೊಂದು ವರ್ಷ ಹದಿನೈದು ವರ್ಷ ಆದಮೇಲೆ ಇನ್ನೂ ಎಷ್ಟು ಪ್ರೀತಿ ಅದ್ರ ಮೇಲೆ ಆಸೆ ಹುಟ್ಬೋದು, ನೀವೇ ಯೋಚನೆ ಮಾಡಿ.
ಹೌದು, ನಾವು ಯಾವ ಥರ ಕಲಿಸ್ತೀವಿ ಮಕ್ಕಳಿಗೆ ಆ ಥರ ಮನೆಯಲ್ಲಿ ಬೆಳೀತಾ ಇಲ್ಲ.
ಮಕ್ಕಳು ಯಾವುದೇ ರೀತಿಯಾಗಿ ಫುಲ್ ಓವರ್ ಟೈಟ್ ಮಾಡಿದಷ್ಟು ಫಸ್ಟ್ ಬೋಲ್ಟ್ ಏನೈತೆ ಕಟ್ಟಾಗೋ ಚಾನ್ಸಸ್ ಇರ್ತದೆ, ಇಲ್ಲ ಥ್ರೆಡ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರ್ತದೆ.
ಕಟ್ಟಾಗುತ್ತೆ, ಹೌದು. ಹೌದು ಹೌದು ಹೌದು. ಅವರು ಅವ್ರಿಗೇನು ಜಾ ಈಗ ಸ್ಪೋರ್ಟ್ಸ್ ಇರ್ಬೋದು, ಸ್ಪೋರ್ಟ್ಸಲ್ಲಿ ಆಸಕ್ತಿ ಇದ್ದರೆ ಸ್ಪೋರ್ಟ್ಸಿಗೆ ಬಿಡ್ಬೇಕು, ಓದೋ ಆಸಕ್ತಿ ಇದ್ದರೆ ಓದೋಕೆ ಬಿಡ್ಬೇಕು, ದನ ಕರುಗಳು ಸಾಕೋ ಆಸಕ್ತಿ ಇದ್ರೆ ದನಗಳು, ವ್ಯವಸಾಯ ಮಾಡೋ ಆಸಕ್ತಿ ಇದ್ದರೆ ವ್ಯವಸಾಯಕ್ಕೆ ಬಿಟ್ಕೊಡ್ಬೇಕು.
ಯಾವುದೇ ಕಾರಣಕ್ಕೂ ಆ ಥರ ಮಕ್ಕಳನ್ನ ಯಾವುದೇ ಕಾರಣ.
ಅವ್ರಿಗೇನು ಆಸಕ್ತಿ ಐತೆ ಅದು ಮಾಡ್ಕೊಂಡು ಹೋದ್ರೆ ಅದು ಏನೇನು ಇದೇನು ಕಮ್ಮಿ ಏನಿಲ್ಲ.
ಹೌದು ಹೌದು
ಈಗ ವ್ಯವಸಾಯದ ವ್ಯವಸಾಯ ಮಾಡೋರೇ ಇಲ್ಲ ಈಗ. ಈಗಿನ ಕಾಲದಲ್ಲಿ ವ್ಯವಸಾಯ ಮಾಡೋರಿಲ್ಲ, ಆಳು ಕೂಲಿ ಎಲ್ಲ ಜಾಸ್ತಿ ಆಗೈತೆ.
ಹೌದು.
ಈಗ ಸಂಬ್ಳಕ್ಕೇನು ಕಮ್ಮಿ ಆಯ್ತಾ ಇಲ್ಲ ವ್ಯವಸಾಯ ಮಾಡೋದ್ರಿಂದ. ಆದ್ರೆ ಏನಪ್ಪ ಅಂತಂದ್ರೆ ರೈತರಿಗೆ ಉತ್ತಮವಾದ ಬೆಳೆಗಳು ಬೆಳೀತಾರೆ, ಉತ್ತಮವಾದ ರೇಟ್ ಸಿಗ್ತಾ ಇಲ್ಲ ಸರ್ಕಾರದಿಂದ.
ಇನ್ನು
ಉತ್ತಮವಾದ ರೈಟ್ ಕೊಡಬೇಕು ರೈತರುಗಳಿಗೆ.
ಟೊಮೊಟೊ ಇದ್ದಾಗ ರೇಟ್ ಇರಲ್ಲ, ರೇಟ್ ಇದ್ದಾಗ ಟೊಮೊಟೊ ಇರಲ್ಲ.
how ಹೌದು
ಆಮೇಲೆ ಇನ್ನೊಂದು ಯಾವುದೇ ಟೊಮೊಟೊನ ಏನಕ್ಕೆ ನಾನು ಉದಾಹರಣೆ ತರ್ತೀನಿ ಅಂದರೆ ಸುಮಾರು ಸಣ್ಣ ಪುಟ್ಟ ರೈತರು ಕೂಡ ನಾವು ಟೊಮೊಟೊನೇ ಜಾಸ್ತಿ ಬೆಳೆಯೋದು.
ಹೌದೌದು.
ಈರುಳ್ಳಿ ಆಗಿರ್ಬೋದು, ಶುಂಠಿ ಆಗ್ಬೋದು, ಪ್ರತಿಯೊಂದು ಪ ಇದು ಇದು ತರಕಾರಿ ಆಗ್ಬೋದು, ಸೊಪ್ಪಾಗಿರ್ಬೋದು, ಯಾವುದೇ ಕಾಳು ಐಟಮ್ ಆಗಿರ್ಬೋದು, ಹೂಕೋಸು ಆಗಿರ್ಬೋದು, ಎಲೆಕೋಸು ಆಗಿರ್ಬೋದು, ಟೈಮ್ ಇದ್ದಾಗ ನೀರು ನೀರು ಬಿಡೋಲ್ಲ, ಕರೆಂಟ್ ಕರೆಂಟ್ ವ್ಯವಸ್ಥೆ ಮಾಡೋಲ್ಲ, ಮತ್ತು ತಿರ್ಗಾ ಮತ್ತೆ ಮಳೆ ಬೀಳಲ್ಲ. ಟೈಮ್ ಇಲ್ಲದೇ ಇದ್ದಾಗ ಎಲ್ಲ ಕೊಡ್ತಾರೆ. ಅದು ಏನು ಏನು ಕಾರಣ ಈ ಥರ ಎಲ್ಲ ಉಲ್ಟಾ ಪಲ್ಟಾ?
ಹೌದು ಸರ್, ಈಗ ರೇ ರೈತರು ಅಂದಮೇಲೆ ದೇಶನೇ ಸಾಕುವಂಥ ಜನಗಳು.
ಹೌದು
ಆ ರೈತರಿಗೆ ಉತ್ತಮವಾದ ಬೆಲೆ ಕೊಟ್ಟರೆ ಅವ್ನು ಯಾವ ಕೆಲಸದಲ್ಲಿರೋನ್ಗೇನು ಕಮ್ಮಿ ಆಗಲ್ಲ.
ಹೌದು
ಉದಾಹರಣೆಗೆ ಏನಪ್ಪ ಅಂತಂದರೆ ಉತ್ತಮವಾದ ಬೆಲೆ ಮಾಡ್ಬೇಕು ಈಗ. ಈಗ ತರಕಾರಿ ಬೇಳೆಕಾಳು ಇಷ್ಟು ಮಾಡಿದ್ದಾರೆ, ನಿಗದಿತ ಬೆಲೆ ಒಂದು ಮಾಡಿಕೊಟ್ಬಿಟ್ರೆ ರೈತರಿಗೆ, ರೈತರಂಥ ಸಾಹುಕಾರ ಇನ್ಯಾರೂ ಇಲ್ಲ.
ಹೌದು.
ಏನಪ್ಪ ರೈತ್ರಿಗೆ ಉತ್ತಮವಾದ ಬೆಲೆ ಮಾಡಿಕೊಡ್ಬೇಕು.
ಇವಾಗ ಏನು
ಯಾವುದೇ ಪದಾರ್ಥಕ್ಕೆ ಉತ್ತಮವಾದ ಬೆಲೆ ಮಾಡಿಬಿಟ್ರೆ, ಒಂದು ನಿಗದಿತ ಬೆಲೆ. ಈಗ ನಾವೊಂದು ಪೇಸ್ಟ್ ತಗೊಂಡು ಹೋಗ್ತೀವಿ, ಇಷ್ಟೇ ರೂಪಾಯಿ ಅಂತ ಇರ್ತದೆ. ನಾವೊಂದು ಬೆಳೆದಂಥ ಬೆಳೆಗಳಿಗೆ ರೈತ್ರಿಗೆ ಇಷ್ಟ ಇಷ್ಟೇ ಬೆಲೆ ಅಂದ್ಬಿಟ್ಟು ಫಿಕ್ಸ್ ಮಾಡಿಬಿಟ್ರೆ ಸರ್ಕಾರ, ರೈತ್ರಿಗೇನು ಲಾಸ್ ಆಗಲ್ಲ. ಬೆಳಿಬೇಕು, ಶ್ರಮ ಬಿದ್ದು ಮಾಡಬೇಕು. ಆಮ್ಯಾಗ ರೈತರು ಬೆಳೆಯಲ್ಲ ಅಂದ್ರೆ ಅಲ್ಲಿ ಇಲ್ಲಿ ಕೂತ್ಕೊಂಡು ಕಾಲ ಕಳೆದ್ರೆ ಭೂಮಿ ತಾಯಿ ಬೆಳೆಯಲ್ಲ.
ಅಣ್ಣ ಎಲ್ಲೋ ಕುತ್ಕೊಂಡು ಸೇತು ಅಣ್ಣ ದುಡ್ಡು ಕೊಡೋದು ನೀನು ಎಷ್ಟು ಎಷ್ಟು ಅಂತ ಕೊಡ್ತೀರ ಅಣ್ಣ?
ಎಲ್ಲಿಂದ ಕೊಡೋಕ್ಕಾಗುತ್ತಾ? ಹೌದು.
ಏನೋ ಒಂದು ಸತಿ ನೋಡ್ಕೊಂಡು ಎರಡು ಸತಿ ನೋಡ್ಬೋದು, ಏನೋ ಸುಮ್ಮನೆ ಅಣ್ಣ.
ಹಾಂ, ಈಗ ದನ ಕರುಗಳು ಆದರೂ ಅಷ್ಟೇ, ನಾನು ನಾಲ್ಕು ಲಕ್ಷಕ್ಕೆ ಹಾಕ್ಬಿಟ್ಟಿನಿ, ಐದು ಲಕ್ಷಕ್ಕೆ ಸಾಕ್ಬಿಟ್ಟಿದ್ದೀನಿ ನನ್ನ ಟಾಪ್ ಹೋರಿಗಳು ಅಂದ್ಬಿಟ್ಟು ಅವಕ್ಕೇನು ಬೇಕು ಆ ಟೈಮ್ಗೆ ಬೆಳೆಸಿ ಲಿಗೋ ನೋಡಿ ಮಾಡಿ ಟೈಮ್ಗೆ ಹುಲ್ಲು ನೀರು ತಿಂಡಿ ಅವು ಕೊಡಲಿಲ್ಲ ಅಂತಂದ್ರೆ ಅವು ಎರಡು ಅಂಗ ಆಗ್ಬಿಡ್ತವೆ.
ಹೌದು
ಆಗ ನನ್ನವೇ ಮೇಲೂ ನನ್ನವಕ್ಕೆ ಯಾಕೆ ಪ್ರೈಸ್ ಸಿಗಲಿಲ್ಲ ಅನ್ನೋಕ್ಕೂ ಆಗಲ್ಲ.
ಅಣ್ಣ. ಅಣ್ಣ ಇವಾಗ ಮನುಷ್ಯರು ಮತ್ತು ತೆಂಗಿನ ಮರ ಹೋಲಿಕೆ ಮಾಡ್ಕೊಂಡ್ರೆ ಯಾರು ಏನು ಒಂದೇ ಸಮ ಇರಲ್ಲ.
ಹೌದು.
ಐದು ಬೆಳೆ ಅಷ್ಟೇ ನಮ್ಗೆ ಏನು ಒಂದೇ ಸಮ ಇರಲ್ಲ.
ಇರಲ್ಲ. ಹೌದು.
ತೆಂಗಿನ ಮರ ತಮಿಳ್ನಾಡು ಕಾಯಿಗೂ ಮತ್ತು ಕರ್ನಾಟಕ ಕಾಯಿಗೂ ತುಂಬ ವ್ಯತ್ಯಾಸ ಐತೆ.
ಹ್ಞೂ.
ದನನೂ ಅಷ್ಟೇ ಅಣ್ಣ, ಉದ್ದಪ್ಪನ ಜಾತಿ ಕೊಳ್ಳೋ ಮೈಂಡ್ ಸೆಟ್ಟಲ್ಲಿ ಬಂದ್ಬಿಟ್ರೆ ಶೋಕಿಗೂ ಬರ್ತದೆ, ಬೀಜಕ್ಕೂ ಬರ್ತದೆ, ಅಥವಾ ಉಳುಮೆ ಕೆಲಸಕ್ಕೂ ಬರ್ತದೆ.
ಹೌದು.
ನಾವು ಯಾವ ರೀತಿ ಬಳಕೆ ಮಾಡ್ತೀವಿ ಅದೇ ರೀತಿ ಅವು ಬರ್ತವೆ.
ಹೌದು.
ಮಕ್ಳಿಗೂ ಅಷ್ಟೇ, ನಾವು ಯಾವ ರೀತಿ ಲೂಸು ಟೈಟ್ ಮಾಡ್ಕೊತೀವೋ ಅದೇ ರೀತಿ ಅವರು ರೂಟಿಗೆ ಬರ್ತಾರೆ. ಇಲ್ಲಾಂದ್ರೆ ಬೇರೆ ರೂಟ್ ಕೊಂಡೋಯ್ತಾರೆ ಅವರು, ನಿನ್ನ ರೂಟು ಬೇಡ, ನಿನ್ನ ಸವಾಸನೂ ಬೇಡ ಅಂತ.
ಹೌದೌದು. ಹೌದು, ಅದು ಓದೋದ್ ಕಡೆನೂ ಗಮನ ಕೊಡಿ ಅಂತ ಹೇಳ್ಬೇಕು. ಈ ನಮ್ಮ ನಾವು ಮಾಡ್ತಾ ಇರೋದು ವ್ಯವಸಾಯ ಇದರಿಂದ ನಮ್ಮ ಕಡೆಗೂ ಸ್ವಲ್ಪ ಗಮನ ಕೊಡಿಸ್ಬೇಕು. ಈಗ ಹೊರಗಡೆ ಎಲ್ಲ ಹೋಗಿ ಇದು ಇದು ಮಾಡಿ ಕಾಲ ಕಳೆದು ವೇಸ್ಟಾಗಿ ಟೈಮ್ ಸ್ಪೆ ಇದು ಮಾಡೋದ್ರಿಂದ ಮಕ್ಳಿಗೂ ಬಂದರೆ ದನ ಕರುಗಳು ಕಟ್ಟೋಕೆ ಆಸಕ್ತಿ ಆಗುತ್ತೆ. ಮುಂದೆ ದನ ಕರುಗಳು ಸಾಕು ಅಂತ ಮ ಇದು ಹುಡುಕ್ತವೆ. ಒಂದೊಂದು ಹಳ್ಳಿಕಾರ್ ಸಾಕು. ಈಗ ಹಳ್ಳಿಕಾರ್ ಹಾಲು ಕುಡಿದ್ರೆ ಒಳ್ಳೆಯದು, ಯಾರೂ ಕುಡಿತಾ ಇಲ್ಲ ಈಗ.
ಒಂದು ನಾಟಿ ಹಸುಗಳು ತಗೊಂಡು ಈಗ ನಮ್ಮ ಮನೇಲಿ ಎರಡು ಎರಡು ನಾಟಿ ಹಸು ಅವೆ.
ಎಲ್ಲ ಪ್ಯಾಕೆಟ್ ಹಾಲು.
ಪಾಕೆಟ್ ಹಾಲಿಗಿಂತ ಎಮ್ಮೆ ಹಾಲಿಗಿಂತ ಉತ್ತಮವಾದ ಹಾಲು ಅಂದರೆ ಹಳ್ಳಿಕಾರ ಹಸುವಿನ ಹಾಲು.
ಇವಾಗ ನಾವು ಡೈರಿಗೆ ಹಾಕ್ಬೇಕಾದ್ರೆ
ಅವು ಕುಡಿದ್ರೆ ರೋಗ ರುಜಿನಗಳು ಕಡಿಮೆ.
ಇವಾಗ ನಾವು ಡೈರಿಗೆ ಹಾಕ್ಬೇಕಾದ್ರೆ ಸಬ್ ಸಪ್ರೇಟಾಗಿ ಹಾಕ್ತೀವಿ. ಅಲ್ಲಿ ಹೋದ್ಮೇಲೆ ಎಲ್ಲ ಪ್ಯಾಕೆಟ್ ಪ್ಯಾಕೆಟ್ ಮಾಡಿ ಎಮ್ಮೆ ಹಾಲು, ಸೀಮೆ ಹಸಿನ ಹಾಲು, ಸೀಮೆ ಹಸಿನ ಹಾಲು, ನಾಟಿ ಹಸಿನ ಹಾಲು ಎಲ್ಲ ಮಿಕ್ಸ್ ಮಾಡಿಬಿಟ್ಟು.
ಎಮ್ಮೆ ಹಸು ಎಮ್ಮೆ ಹಾಲು ಸಿಗೋದಿಲ್ಲ ಬಿಡಿ ಸರ್. ಡೈರಿಲೂ ಸಹ ಎಮ್ಮೆ ಹಾಲುಗಳು ಸಿಗೋಲ್ಲ.
ಹಾಂ,
ಏನು ಎಲ್ಲಿ ಇಲ್ಲತ್ತಿ ಹಸುವಿನ ಹಾಲು ಮಾತ್ರ ಸಿಗುತ್ತೆ. ನಾವು ರೈತರಾದವ್ರು ಏನು ಮಾಡ್ಬೇಕು, ಮನೇಲಿ ಒಂದೊಂದು ಒಂದೊಂದು ಸಾಕೊಂಡು ಮನೆ ಬಳಕೆಗಾದರೂ ನಮ್ಮ ಮನೆ ಆರೋಗ್ಯವಾಗಿರೋ ಕರು ಸಾಕೊಂಡು ಒಂದೊಂದು ಹಸು ಕರು ಸಾಕೊಂಡು ನಮ್ಮ ಜೀವನ ನಾವು ಮಾಡ್ಕೊಂಡು ಹೋಗ್ಬೋದು. ಒಳ್ಳೆ ಕರು ಬಿದ್ದರೆ ಒಳ್ಳೊಳ್ಳೆ ದುಡ್ಡು ಸಂಪಾದನೆ ಮಾಡ್ಬೋದು. ಮತ್ತು ಹಾಲಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ, ನಮ್ಮ ಮಕ್ಳಿಗೆ ಆರೋಗ್ಯ ಚೆನ್ನಾಗಿರ್ತದೆ.
ಮಾತಾಡೋಕೆ ಅವಕಾಶ ಮಾಡಿದ ಧನ್ಯವಾದಗಳು.
Thank you sir.
ನಿಮ್ಮ.